ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಯಾವ ರೀತಿ ವರ್ತಿಸಬೇಕು ಎನ್ನುವುದನ್ನು ಬಿಕೆ ಹರಿಪ್ರಸಾದ್ ಮರೆತಿದ್ದಾರೆ. ರಾಷ್ಟ್ರ ಪ್ರೇಮಿಗಳನ್ನ ಹುಟ್ಟುಹಾಕುವ ಆರ್ಎಸ್ಎಸ್ ಸಂಘಟನೆಯನ್ನ ಹೀಯಾಳಿಸಿ ಹಿಟ್ಲರ್ಗೆ ಹೋಲಿಸಿರುವುದನ್ನ ಜಿಲ್ಲಾ ಬಿಜೆಪಿ ಖಂಡಿಸುತ್ತದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಹಾಗೂ ನ್ಯಾಯವಾದಿ ನಾಗರಾಜ್ ನಾಯಕ್ ತಿಳಿಸಿದರು. ಮಂಗಳವಾರದಂದು ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕಾಂಗ್ರೆಸ್ ಪಕ್ಷ ಎನ್ನುವುದು ವಿದೇಶಿಗರಿಂದಲೇ ಸ್ಥಾಪನೆಯಾಗಿ ವಿದೇಶಿಗರಿಂದಲೇ ಆಳ್ವಿಕೆ ನಡೆಸುತ್ತಿರುವ ಪಕ್ಷವಾಗಿದೆ. ಅದಕ್ಕಾಗಿ ಕಾಂಗ್ರೆಸ್ ನಾಯಕರು ದೇಶದ ಸಂಸ್ಕೃತಿಗೆ ಮಹತ್ವದ ಸ್ಥಾನ ನೀಡುವ ಬಿಜೆಪಿ ಹಾಗೂ ಆರ್ಎಸ್ಎಸ್ ಸಂಘಟನೆಯನ್ನ ದ್ವೇಷಿಸುತ್ತಾರೆ. ಕಾಂಗ್ರೆಸ್ಸಿಗೆ ದೇಶದಲ್ಲಿ ಅಂಬೇಡ್ಕರರ ಸಂವಿಧಾನ ಜಾರಿಯಲ್ಲಿರೋದು ಬೇಡವಾಗಿದ್ದು, ಅವರಿಗೆ ದೇಶದಲ್ಲಿ ಶರಿಯಾ ಕಾನೂನು ತರಲು ಮನಸ್ಸಿದೆ. ಅದಕ್ಕಾಗಿ ಆರ್ಎಸ್ಎಸ್ನಂತಹ ದೇಶಭಕ್ತ ಸಂಘಟನೆಯನ್ನ ವಿರೋಧಿಸುತ್ತಾರೆ. ಅದಕ್ಕಾಗಿ ಆರ್ಎಸ್ಎಸ್ನಂತಹ ದೇಶಭಕ್ತ ಸಂಘಟನೆಯನ್ನ ವಿರೋಧಿಸುತ್ತಿದ್ದಾರೆ. ಆರ್ಎಸ್ಎಸ್ ಸಂಘಟನೆಯು ಅನೇಕ ಬಾರಿ ದೇಶ ಸೇವೆಯಲ್ಲಿ ತೊಡಗಿಸಿಕೊಂಡು ಜನರ ಸೇವೆ ಮಾಡಿದೆ. ಆದರೆ ಕಾಂಗ್ರೆಸ್ ಪಕ್ಷ ಮಾತ್ರ ಭ್ರಷ್ಟಾಚಾರದ ಮೂಲಕ ದೇಶವನ್ನ ಲೂಟಿ ಮಾಡುವ ಕಾರ್ಯ ಮಾಡ್ತಿದೆ. ಅದಕ್ಕಾಗಿ ಕಾಂಗ್ರೆಸ್ ಅನ್ನ ಬೇಲ್ ಮೇಲೆ ಹೊರಗಿರುವ ಡಬಲ್ ಎಂಜಿನ್ ಆರೋಪಿಗಳು ನಡೆಸುತ್ತಿದ್ದಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಸೋನಿಯಾ ಗಾಂಧಿ ಹಾಗೂ ಆಕೆಯ ಮಗ ರಾಹುಲ್ ಗಾಂಧಿ ಬೇಲ್ ಮೇಲೆ ಹೊರಗಿದ್ರೆ, ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿ ಬಂದ ಡಿಕೆ ಶಿವಕುಮಾರ್ ರಾಜ್ಯದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ಬಿಕೆ ಹರಿಪ್ರಸಾದ್ರಂತಹ ಹೇಳಿಕೆಗಳನ್ನ ನೀಡುವ ಮೂಲಕವೇ ರಾಹುಲ್ ಗಾಂಧಿಗೆ ತಾಯ್ನಾಡಿನಿಂದ ವಾಯ್ನಾಡಿಗೆ ಓಡಬೇಕಾಯಿತು. ಹಾಗೆಯೇ ಜಿಲ್ಲೆಯಲ್ಲೂ ಸಹ ಬಿಕೆ ಹರಿಪ್ರಸಾದ್ರಂತವರು ಇದ್ದಬದ್ದ ಸ್ವಲ್ಪ ಕಾಂಗ್ರೆಸ್ಸಿಗರನ್ನ ಸರ್ವನಾಶ ಮಾಡಬೇಕೆಂದೇ ಆರ್ಎಸ್ಎಸ್ ಬಗ್ಗೆ ಇಲ್ಲಸಲ್ಲದ ಹೇಳಿಕೆ ನೀಡುತ್ತಿದ್ದಾರೆ ಎಂದು ತಿಳಿಸಿದರು.
ವಿದೇಶಿಗರಿಂದಲೇ ಹುಟ್ಟಿ ವಿದೇಶಿಗರೇ ಆಳುವಂತ ಪಕ್ಷ ಭೂಮಿಯ ಮೇಲೆ ಏನಾದರೂ ಇದ್ದಿದ್ರೆ ಅದು ಕಾಂಗ್ರೆಸ್ ಮಾತ್ರ. ಈ ಕಾಂಗ್ರೆಸ್ ಅನ್ನ BK ಹರಿಪ್ರಸಾದರು ಯಾವ ಹಿನ್ನೆಲೆಯಲ್ಲಿ ಸಮರ್ಥನೆ ಮಾಡಿಕೊಳ್ತಾರೆ ಎನ್ನುವುದು ನಮಗೆ ತಿಳಿತಾ ಇಲ್ಲ. ಕಾಂಗ್ರೆಸ್ನವರು RSS ಅನ್ನ ಯಾಕೆ ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸನ್ಮಾನ್ಯ BR Ambedkar G ಅವರ ನೇತೃತ್ವದಲ್ಲಿ ನಡೆದ ಸಂವಿಧಾನದ ಪ್ರಕಾರ ನಡ್ಕೊಳ್ಳಿಕ್ಕೆ ಕಾಂಗ್ರೆಸ್ನವರಿಗೆ ಇಷ್ಟ ಇಲ್ಲ. ಸಂವಿಧಾನದ ಬದಲು ಶಾರಿಯತ್ ಅವರಿಗೆ ಬೇಕಾಗಿದೆ. ಹಾಗಾಗಿ RSS ಅನ್ನ ವಿರೋಧಿಸ್ತಾ ಇದ್ದಾರೆ. ಎಲ್ಲಿಯವರೆಗೆ ಈ ದೇಶದಲ್ಲಿ RSS ಪ್ರಬಲವಾಗಿರುತ್ತದೋ ಅಲ್ಲಿಯವರೆಗೆ ಅಂಬೇಡ್ಕರ್ ಅವರ ಸಂವಿಧಾನ ಇರ್ತದೆ. ಇದೇ ಸಂವಿಧಾನ ಇಂದಿರಾ ಗಾಂಧಿ ಅವರನ್ನ ಜೈಲಿಗೆ ಕಳಿಸಿರುವುದು. ಇದೇ ಸಂವಿಧಾನ ನ್ಯಾಯಾಲಯದಿಂದ ಜಾಮೀನಿನ ಮೇಲೆ ಇರುವ ಡಬಲ್ ಎಂಜಿನ್ ಆರೋಪಿಗಳನ್ನ ಹೊಂದಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಆರೋಪಿ ಸ್ಥಾನವನ್ನ ಇಟ್ಟು ಅವರು ಕಾನೂನಿನ ಕಕ್ಷೆಯಲ್ಲಿ ನಡೆದುಕೊಳ್ಳಬೇಕು ಅನ್ನುವಂತೆ ತೋರಿಸಿರುವುದು ಇದೇ ಸಂವಿಧಾನ. ನಿಮ್ಮನ್ನ ನಾವಿವತ್ತು ಹೇಳ್ತೀವಿ, ನ್ಯಾಯಾಲಯದಿಂದ ಜಾಮೀನಿನ ಮೇಲಿರುವ ಡಬಲ್ ಎಂಜಿನ್ ಆರೋಪಿ ಪಕ್ಷ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ಸೋನಿಯಾ ಗಾಂಧಿರವರು ಇವತ್ತು ಹೆರಾಲ್ಡ್ ಕೇಸ್ನಲ್ಲಿ ಜಾಮೀನಿನ ಮೇಲಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂತಹ DK Shivakumar ಅವರು ಬಂಧನಕ್ಕೆ ಒಳಗಾಗಿ.
ಬಿಜೆಪಿ ಒಬಿಸಿ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ರಾಜೇಂದ್ರ ನಾಯ್ಕ್ ಮಾತನಾಡಿ, ಆರ್ಎಸ್ಎಸ್ ಬಗ್ಗೆ ಎಷ್ಟು ಟೀಕೆ ಮಾಡ್ತೀರೋ ಕಾಂಗ್ರೆಸ್ಸನ್ನ ಅಷ್ಟೇ ಪಾತಾಳಕ್ಕೆ ತಳ್ತಿದ್ದೀರಿ ಎಂಬ ಅರಿವು ಬಿಕೆ ಹರಿಪ್ರಸಾದ್ರಿಗೆ ಇರಬೇಕು. ಬಿಕೆ ಹರಿಪ್ರಸಾದ್ರಂತಹ ನಾಯಕರು ಬಾಯಿ ತೆರೆದಾಗಲೆಲ್ಲ ಕಾಂಗ್ರೆಸ್ ಲಕ್ಷಾಂತರ ಮತದಾರರನ್ನ ಕಳೆದುಕೊಳ್ತಾರೆ. ಆದರೂ ಕಾಂಗ್ರೆಸ್ಸನ್ನ ಸಂಪೂರ್ಣವಾಗಿ ಕೊನೆಗಾಣಿಸಬೇಕೆಂಬ ಪಣತೊಟ್ಟಿದ್ದವರಂತೆ ಬಿಕೆ ಹರಿಪ್ರಸಾದ್ ವರ್ತಿಸುತ್ತಿದ್ದಾರೆ ಎಂದು ತಿಳಿಸಿದರು.
ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮುಖಂಡರಾದ PK Hariprasad ರವರು ಮೊನ್ನೆ ಕುಮಟಾ ಒಂದು ಅಭಿನಂದನಾ ಸಮಾರಂಭದಲ್ಲಿ RSS ಬಗ್ಗೆ ಹೇಳಿದಂಥ ವಿರೋಧಿ ಹೇಳಿಕೆಯನ್ನ ನಾವು ಖಂಡಿಸ್ತೇವೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಅದನ್ನ ಖಂಡಿಸ್ತದೆ. ವಿರೋಧ ಪಕ್ಷದ ನಾಯಕರಾದಂಥ BK Hariprasad ರವರಿಗೆ ನೀವು RSS ಬಗ್ಗೆ ಎಷ್ಟು ವಿರೋಧ ಮಾಡ್ತಿರೋ ಅಷ್ಟು ನೀವು ಪಾತಾಳಕ್ಕೆ ಹೋಗ್ತೀರಿ. ಕಾಂಗ್ರೆಸ್ ಪಕ್ಷದ ನಾಯಕರು RSS ಬಗ್ಗೆ ಏನ್ ಟೀಕೆ ಮಾಡ್ತೀರಲ್ಲ, ನೀವು ನಿಮ್ಮ ಪಕ್ಷ ಮತ್ತು ನೀವು ಅಧೋಗತಿಗೆ ಹೋಗುವುದರಲ್ಲಿ ಯಾವುದೇ ಮಾತಿಲ್ಲ. ಈಗಾಗಲೇ ದೇಶದ ಜನ ನಿಮ್ಮನ್ನ ಅಧೋಗತಿಗೆ ಕಳಿಸಿದ್ದಾರೆ. ನಿಮ್ಮ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಏನಾಗಿದೆ ಅಂದ್ರೆ, ವಿರೋಧ ಪಕ್ಷಕ್ಕೂ ನೀವು ಕೊಡ್ಲಿಕ್ಕೆ ಅರ್ಹರಲ್ಲ ಅನ್ನೋದನ್ನ ಇವತ್ತು ನಮ್ಮ ದೇಶದ ಜನ ತೋರಿಸ್ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ ಮನೋಜ್ ಭಟ್, ನ್ಯಾಯವಾದಿ ನಿತಿನ್ ರಾಯ್ಕರ್ ಉಪಸ್ಥಿತರಿದ್ದರು. Uttarakannada ಜಿಲ್ಲೆಯಲ್ಲಿ ಕಂದಾಯ ದಿನಾಚರಣೆಯ ಅಂಗವಾಗಿ ಮೊಟ್ಟ ಮೊದಲ ಬಾರಿಗೆ Dandeliಯಲ್ಲಿ ನಡೆದ ಕಂದಾಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರರು ಸೇರಿದಂತೆ ಕಂದಾಯ ಜಿಲ್ಲೆಯ ಸಿಬ್ಬಂದಿಗಳು ತಮ್ಮ ಪ್ರತಿಭೆಗಳನ್ನು ವೇದಿಕೆಯಲ್ಲಿ ಪ್ರದರ್ಶಿಸಿ ಮನರಂಜಿಸಿದರು. Dandeliಯ ಡಿಎಫ್ಎ ಮೈದಾನದಲ್ಲಿ ಇಡೀ ದಿನ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಸೇರಿದಂತೆ ಹಲವು ರೀತಿಯ ಆಟಗಳು ನಡೆದರೆ ಸುಭಾಷ್ ನಗರ ಒಳಾಂಗಣ ಕ್ರೀಡಾಂಗಣದಲ್ಲಿ ಕೂಡ ಮಹಿಳೆಯರಿಗಾಗಿ ಹಲವು ಕ್ರೀಡಾಕೂಟಗಳು ನಡೆದವು. ನಂತರ ಸಂಜೆ ಡೀಲಕ್ಸ್ ಮೈದಾನದಲ್ಲಿ ಸಿದ್ಧಪಡಿಸಲಾಗಿದ್ದ ಭವ್ಯವಾದ ರಂಗಸಜ್ಜಿಕೆಯಲ್ಲಿ ಕಂದಾಯ ಸಿಬ್ಬಂದಿಗಳಿಂದಲೇ ವಿಭಿನ್ನವಾದ ವಿಶಿಷ್ಟವಾದ ಮನೋರಂಜನಾ ಕಾರ್ಯಕ್ರಮಗಳು ನಡೆದವು. ಜಿಲ್ಲಾಧಿಕಾರಿ ಇಡೀ ಕಾರ್ಯಕ್ರಮದಲ್ಲಿ ಖುದ್ದಾಗಿ ಕುಳಿತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಸ್ವಾದಿಸಿದರಲ್ಲದೆ ತಾವೇ ಸ್ವತಃ ಕನ್ನಡ ಕರೋಕೆ ಹಾಡು ಹಾಡುವ ಮೂಲಕ ಸೇರಿದ ಕಂದಾಯ ಸಿಬ್ಬಂದಿಗಳನ್ನ ಮಂತ್ರಮುಗ್ಧರನ್ನಾಗಿಸಿದ್ರು. ಆರಂಭದಲ್ಲಿ ಮುಲ್ಲೈ ಮುಹಿಲನ್ ಅವರು ಕನ್ನಡ ಚಲನಚಿತ್ರ ಗೀತೆಯ ಕರೋಕೆ ಹಾಡನ್ನ ಹಾಡಿದಾಗ ಸೇರಿದ ಕಂದಾಯ ಇಲಾಖೆಯ ಸಿಬ್ಬಂದಿ ಪ್ರೇಕ್ಷಕರು ಮೈಮರೆತು ಕುಣಿದಾಡಿದ್ರು. ಅವರ ಹಾಡಿಗೆ ಹೆಜ್ಜೆ ಹಾಕಿದ್ರು. ವಿವಿಧೆಡೆಯಿಂದ ಆಗಮಿಸಿದ ಕಂದಾಯ ಸಿಬ್ಬಂದಿಗಳಿಂದಲೇ ಭರತನಾಟ್ಯ ನೃತ್ಯ, ಜಾನಪದ ನೃತ್ಯ, ಜನಪದ ಗಾಯನ, ಕರೋಕೆ ಗಾಯನ, ಭಾವಗೀತೆ, ಮಿಮಿಕ್ರಿ ಸೇರಿದಂತೆ ವಿವಿಧ ರೀತಿಯ ಮನೋರಂಜನೆಗಳು ಪ್ರದರ್ಶಿಸಲ್ಪಟ್ಟವು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕರೋಕೆ ಸಂಗೀತದ ಹಾಡಿಗೆ ವೇದಿಕೆ ಎದುರು ಹೆಜ್ಜೆ ಹಾಕಿ ಸೇರಿದ ಪ್ರೇಕ್ಷಕರು ಹುಬ್ಬೇರುವಂತೆ ಮಾಡಿದ್ರು. ಜಿಲ್ಲಾಧಿಕಾರಿಗಳು ನೃತ್ಯ ಮಾಡುತ್ತಿದ್ದಂತೆಯೇ ಜೊತೆಯಿದ್ದ ಎಲ್ಲ ಮೇಲಾಧಿಕಾರಿಗಳು ಹಾಗೂ ತಹಶೀಲ್ದಾರರು ಮತ್ತು ಸಿಬ್ಬಂದಿಗಳು ಅವರ ಜೊತೆ ಹೆಜ್ಜೆ ಹಾಕಿದ್ರು. ದೂರು ದುಮಾನ ಕಡತ ವಿಲೇವಾರಿ, ಜಿಲ್ಲೆಯ ಆಡಳಿತ ಪರಿಶೀಲನೆ ಸೇರಿದಂತೆ ನಿತ್ಯ ಹಲವು ಕೆಲಸದಲ್ಲಿ ಮಗ್ನವಾಗಿರುವ ಜಿಲ್ಲಾಧಿಕಾರಿಗಳು ಹಾಗೂ ಇತರೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಂದಾಯ ಉತ್ಸವದ ಇಡೀ ದಿನ ಎಲ್ಲವನ್ನೂ ಮರೆತು ಒಂದಾಗಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೈಮರೆತಿದ್ದು ವಿಶೇಷವಾಗಿತ್ತು. ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ನಾವು ಇಲ್ಲಿ ಸೇರುವ ಮುನ್ನ ಒಂದು ದಿನ ಮುಂಚಿತವಾಗಿ ಶನಿವಾರ, ರವಿವಾರ ಕೆಲಸಗಳನ್ನ ಮಾಡಿ ಸೋಮವಾರದ ದಿನವನ್ನ ಕಂದಾಯ ಉತ್ಸವದಲ್ಲಿ ಕಳೆದಿದ್ದೇವೆ. ಈ ಕಂದಾಯ ಉತ್ಸವ ಕಾರ್ಯಕ್ರಮದ ಮೂಲಕ ನಮ್ಮ ಕಂದಾಯ ಸಿಬ್ಬಂದಿಗಳಲ್ಲಿಯೂ ಹಲವಾರು ರೀತಿಯ ಪ್ರತಿಭೆಗಳಿರೋದು ಹೊರಬಂದಂತಾಗಿದೆ. ಈ ನೆಲದಲ್ಲಿ ಜೀವಿಸುವ ನಾವು ಈ ನೆಲದ ಸಂಸ್ಕೃತಿಯನ್ನ ಗೌರವಿಸಬೇಕು ಮತ್ತು ಅದನ್ನ ಪ್ರೋತ್ಸಾಹಿಸಬೇಕು. ಈ ಕಾರ್ಯಕ್ರಮ ಇನ್ನು ಪ್ರತಿ ವರ್ಷ ನಡೆಯಲಿದೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಡಾಕ್ಟರ್ ಸುಮನ್ ಪೆನ್ನೇಕರ್ ಶುಭಾಶಯ ಕೋರಿ ಮಾತನಾಡಿ ಕಾರ್ಯಕ್ರಮದ ಅಚ್ಚುಕಟ್ಟತನದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್, ದಾಂಡೇಲಿ ವನ್ಯಜೀವಿ ವಿಭಾಗದ ಅರಣ್ಯ ಸಂರಕ್ಷಣಾಧಿಕಾರಿ ಕ್ರಿಸ್ತರಾಜು, ಉಪವಿಭಾಗಾಧಿಕಾರಿಗಳಾದ ಕಾರವಾರದ ಜಯಲಕ್ಷ್ಮಿ, ಕುಮಟಾದ ರಾಹುಲ್ ಪಾಂಡೆ, ಭಟ್ಕಳದ ಮಮತಾದೇವಿ, ಶಿರಸಿಯ ದೇವರಾಜ್ ಹಾಗೂ 12 ತಾಲೂಕುಗಳ ತಹಶೀಲ್ದಾರರು ವೇದಿಕೆಯಲ್ಲಿದ್ದರು. ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಸ್ವಾಗತಿಸಿ ಎಲ್ಲರನ್ನ ಸನ್ಮಾನಿಸಿ ಗೌರವಿಸಿದರು. ಕಂದಾಯ ದಿನಾಚರಣೆಯ ಭಾಗವಾಗಿ ಜಿಲ್ಲೆಯ ಕಂದಾಯ ಇಲಾಖೆಯ ಸಿಬ್ಬಂದಿಗಳಿಗಾಗಿ ನಡೆದ ಕ್ರಿಕೆಟ್, ಕಬಡ್ಡಿ, 100, 200 ಮೀಟರ್ ಓಟ, ವಾಲಿಬಾಲ್, ಕ್ಯಾರಂ, ಚೆಸ್ ಹಾಗೂ ಇನ್ನಿತರ ಮನೋರಂಜನೆ ಆಟೋಟಗಳಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಜಿಲ್ಲಾಧಿಕಾರಿಗಳು ಬಹುಮಾನ ವಿತರಿಸಿದರು. ಕ್ರಿಕೆಟ್ ಹಾಗೂ ಕಬಡ್ಡಿ ಪಂದ್ಯದಲ್ಲಿ ಡಿಸಿ 11 ಕಾರವಾರ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಸಂಘಟನೆಯ ಸಾರಥ್ಯ ವಹಿಸಿದ ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದರನ್ನ ಆಲಂಗಿಸಿ ತಮಗೆ ಹೊದಿಸಿದ ಶಾಲನ್ನೇ ಶೈಲೇಶ್ ಪರಮಾನಂದರಿಗೆ ಮರು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಅವರು ತಮ್ಮ ಸಮಾರೋಪ ಭಾಷಣದಲ್ಲಿ ಕಂದಾಯ ಕುಟುಂಬದ ನನ್ನ ಎಲ್ಲ ಸದಸ್ಯರೇ ಎಂದು ಮಾತನ್ನ ಆರಂಭಿಸಿದಾಗ ಸೇರಿದ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಜಿಲ್ಲಾಧಿಕಾರಿಗಳಿಗೆ ಜಯವಾಗಲಿ ಎಂದು ಮೈಮರೆತು ಘೋಷಣೆ ಹಾಕಿದ್ರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.